ನನ್ನ ಮಗುವೇ, ನಿಮ್ಮ ಆಂತರಿಕ ಸ್ಥಿತಿಯನ್ನು ನಾನು ಗುರುತಿಸಿದ್ದೇನೆ. ನೀವು ಭಯದಲ್ಲಿ ಮತ್ತು ಆತ್ಮವಿಶ್ವಾಸದ ಕೊರತೆಯಲ್ಲಿ ಬಳಲುತ್ತಿರುವುದನ್ನು ನಾನು ಗುರುತಿಸಿದ್ದೇನೆ. ನಾವು ನಂಬುವುದಕ್ಕಿಂತ ನಮ್ಮೊಳಗಿನ ಶಕ್ತಿ ಹೆಚ್ಚಿನದು ಮಗು. ಆದರೆ ನಿಮ್ಮ ಮನಸ್ಸು ಬಹಳ ಬಲವಾದಂತೆ ನಕಾರಾತ್ಮಕ ಮಾತುಗಳನ್ನು ಆಡುತ್ತದೆ. ಇದು ನನ್ನಿಂದ ಆಗುವುದಿಲ್ಲ, ಇದು ನನ್ನಿಂದ ಸಾಧ್ಯವಿಲ್ಲ ಎಂಬುದನ್ನು ನೀನು ಮಾತನಾಡುವುದನ್ನು ಬಿಟ್ಟು ಬಿಡಬೇಕು. ನಾನು ಅದನ್ನು ಖಂಡಿಸುತ್ತೇನೆ. ನಮ್ಮ ಹತ್ತಿರ ಸಕಾರಾತ್ಮಕ ಯೋಚನೆಗಳು ಇರುತ್ತವೆ, ಆದರೆ ನಾವು ಅವುಗಳನ್ನು ಹೊರಗೆ ಹುಡುಕುತ್ತೇವೆ. ನಾನು ಅದನ್ನು ನಿನಗೆ ನೆನಪಿಸುತ್ತಿದ್ದೇನೆ. ನೀನು ಹೊರಗಿನ ಪ್ರಪಂಚದಲ್ಲಿ ಶಕ್ತಿಯನ್ನು ಹುಡುಕಬೇಡ, ಅದು ನಿನ್ನೊಳಗೆಯೇ ಇದೆ. ಭಯವನ್ನು ಬಿಟ್ಟು ನೀನು ನನಗೆ ಶರಣಾಗಿ sai sai ಎಂದು ಕರೆದರೆ ಧೈರ್ಯ ನಿನ್ನೊಳಗೆ ತನ್ನಿಂದ ತಾನೇ ಹರಿದು ಬರುತ್ತದೆ. ಇದು ಜೀವನದಲ್ಲಿ ಆಗುತ್ತಿರುವ ವಿಫಲತೆಗಳನ್ನು ತೋರಿಸುತ್ತದೆ. ಉದ್ಯೋಗ, ಸಂಬಂಧ, ಅವಕಾಶಗಳು ಎಲ್ಲವೂ ನಿಮ್ಮನ್ನು ಕುಗ್ಗಿಸುತ್ತವೆ. ಆದರೆ ಇದರಿಂದ ನಿಮ್ಮ ಮೌಲ್ಯ ಕುಗ್ಗುವುದಿಲ್ಲ. ಭಯದಿಂದ ಬರುವ ಹಿಂಜರಿಕೆಯನ್ನು ಸೂಚಿಸುತ್ತದೆ. ನೀವು ಮುಂದಕ್ಕೆ ಹೋಗಬಲ್ಲಿರಿ, ಆದರೆ ನಿಮ್ಮ ಆತಂಕ, ಭಯ ನಿಮಗೆ ಅಡ್ಡಿಯಾಗುತ್ತಿದೆ. ನೀವು ಎಲ್ಲವನ್ನೂ ತಾನೇ ಮಾಡೋಣ ಎಂಬ ಮನೋಭಾವದಿಂದ ದೇಹವು ಕುಗ್ಗುತ್ತದೆ, ಮನಸ್ಸು ಬೇಸತ್ತಂತೆ ಆಗುತ್ತದೆ. ಇಷ್ಟು ಹೊರೆಯನ್ನು ಹೊರುವುದನ್ನು ನಾನು ನೋಡುವುದಕ್ಕೆ ದುಃಖವಾಗುತ್ತಿದೆ. ಹಾಗಾಗಿ ನಾನು ನಿಮಗೆ ಹೇಳುತ್ತಿದ್ದೇನೆ, ನೀನು ಧೈರ್ಯವಾಗಿ ಮೊದಲ ಹೆಜ್ಜೆಯನ್ನು ಇಡು. ಉಳಿದ ಹೆಜ್ಜೆ ಹಾಗೂ ದಾರಿಯನ್ನು ನಾನು ನಿನಗೆ ತೋರಿಸುತ್ತೇನೆ.
ನಿನ್ನ ಶಕ್ತಿ ಅನುಮಾನಿಸುವುದನ್ನು ಬಿಟ್ಟು ನನ್ನ ಮೇಲೆ ನಂಬಿಕೆಯನ್ನು ಹೊಂದು. ಇದು ಒಂದು ಪ್ರಾಯೋಗಿಕ ಉಪಾಯ. ಭಯ ಬಂದಾಗ sai sai ಎನ್ನುತ್ತಾ ಹೃದಯದ ಮೇಲೆ ಕೈ ಇಡುವುದರಿಂದ ಶಾಂತತೆಯ ಅನುಭವ ನೀಡುತ್ತದೆ. ಇದು ಧ್ಯಾನ, ಶ್ರದ್ಧೆ ಮತ್ತು ಶರಣಾಗತಿಯ ಸಂಕೇತವಾಗಿದೆ. ನೀನು ನಿನ್ನ ಮನಸ್ಸಿನ ಮೇಲೆ ಹೆಚ್ಚು ಒತ್ತಡ ಹೇರಬೇಡ. ನಾನು ಎಲ್ಲವನ್ನೂ ಗಮನಿಸುತ್ತಿದ್ದೇನೆ. ಅವರು ನಿಮ್ಮ ಮತ್ತು ನಿಮ್ಮ ಕುಟುಂಬದ ವಿರುದ್ಧ ಏನೇ ಯೋಜನೆಯನ್ನು ಮಾಡಿದರೂ ಅದು ಅವರಿಗೆ ಹಿಂತಿರುಗುತ್ತದೆ. ಅವರು ಏನೇ ಮಾಡುತ್ತಿದ್ದಾರೆಂದು ಅವರಿಗೆ ತಿಳಿದಿಲ್ಲ ಮತ್ತು ನಾನು ಅವರಿಗೆ ಒಳ್ಳೆಯ ಪಾಠವನ್ನು ಕಲಿಸುತ್ತೇನೆ. ಆದ್ದರಿಂದ ನನ್ನನ್ನು ಮತ್ತು ನನ್ನ ಸಮಯವನ್ನು ನಂಬು. ನಂಬಿಕೆ ಮತ್ತು ತಾಳ್ಮೆಯಿಂದ ಇದ್ದರೆ ಎಲ್ಲವೂ ಚೆನ್ನಾಗಿ ಆಗುತ್ತದೆ. ನಾನು ನಿಮ್ಮನ್ನು ಹಾಗೂ ನಿಮ್ಮ ಕುಟುಂಬವನ್ನು ನೋಡಿಕೊಳ್ಳುತ್ತಿದ್ದೇನೆ. ಯಾವುದಕ್ಕೂ ಹೊರಗೆ ಹೋಗುವಾಗ ನನ್ನ ಊದಿಯನ್ನು ನಿಮ್ಮ ತಲೆಯ ಮೇಲೆ ಅಥವಾ ನಿನ್ನ ಹಣೆಯ ಮೇಲೆ ಹಚ್ಚಿಕೊಂಡು ಹೋಗು. ಈ ವರ್ಷದ ಕೊನೆಗೊಳ್ಳುವಾಗ ನೀವು shirdi ಗೆ ಬರುತ್ತೀರಾ. ಮಗು, ನಿನ್ನ ಮುಖದ ಮೇಲೆ ಈವಾಗ ನಗು ಬಂದಿರಬಹುದು, ಯಾಕೆಂದರೆ ನಾನು ನಿನ್ನನ್ನು shirdi ಗೆ ಕರೆಸಿಕೊಳ್ಳುತ್ತೇನೆ ಎಂದಿದ್ದೇನಲ್ಲ, ಅದಕ್ಕಾಗಿ. ನೀನು ನಿನ್ನ ಅದೃಷ್ಟಕ್ಕೆ ಹತ್ತಿರವಾಗಿದ್ದೀಯಾ ಮಗು. ಅವರು ಈಗ ನಿನ್ನ ಮೌಲ್ಯವನ್ನು ಅರ್ಥಮಾಡಿಕೊಳ್ಳುತ್ತಾರೆ ಮತ್ತು ನೀನು ಖಂಡಿತವಾಗಿಯೂ ಗೆಲ್ಲುವೆ. ನನ್ನನ್ನು ನಂಬುವವನಿಗೆ ಏನೂ ಕಷ್ಟವಲ್ಲ. ಆದ್ದರಿಂದ ಶಾಂತವಾಗಿರು ಮತ್ತು ನನ್ನ ಪ್ರತಿಕ್ರಿಯೆಯನ್ನು ನೋಡು. ನಾನು ನಿನಗೆ ದಾರಿ ಮಾಡಿಕೊಡುತ್ತೇನೆ ಮತ್ತು ನಿನ್ನ ಎಲ್ಲ ಕಷ್ಟಗಳು ಮಾಯವಾಗುತ್ತವೆ. ನಿನ್ನ shirdi ಯ ಭೇಟಿಯ ಬಗ್ಗೆ ಚಿಂತಿಸಬೇಡ. ನಾನು ಯೋಜಿಸಿದ ಹಾಗೆ ನೀನು ವರ್ಷದ ಒಳಗಡೆ ನನ್ನ shirdi ಗೆ ಬಂದು ನನ್ನನ್ನು ಭೇಟಿ ಮಾಡುವೆ. ನೀನು ನಿನ್ನ ಕೆಲಸವನ್ನು ಮಾಡು. ಇತರರು ನಿನ್ನ sai ಬಗ್ಗೆ ಏನು ಹೇಳುತ್ತಿದ್ದಾರೆ ಎಂದು ಚಿಂತಿಸಬೇಡ, ಏಕೆಂದರೆ ನಾನು ಅವರನ್ನು ನನ್ನ ರೀತಿಯಲ್ಲಿ ತಲುಪುತ್ತೇನೆ. ಯಾರು ಏನೇ ಅನ್ನಲಿ ಹೆಚ್ಚು ಯೋಚಿಸಬೇಡ.
ಅದು ನಿನ್ನ ಆರೋಗ್ಯದ ಮೇಲೆ ಮಾತ್ರ ಪರಿಣಾಮ ಬೀರುತ್ತದೆ, ಬೇರೇನೂ ಇಲ್ಲ. ನನ್ನ ಮಾತು ಕೇಳು, ನೀನು ಶಾಂತವಾಗಿರು ಮತ್ತು ತಾಳ್ಮೆಯಿಂದ ಇರು. ನನಗೆ ಎಲ್ಲವೂ ತಿಳಿದಿದೆ. ನನ್ನ ರೀತಿಯಲ್ಲಿ ನಿಭಾಯಿಸುತ್ತೇನೆ. ನೀನು ಏನನ್ನು ಕಳೆದುಕೊಂಡಿದ್ದೀಯೋ ಅದನ್ನು ನೀನು ಪಡೆಯುತ್ತೀಯ. ಹೌದು, ನೀನು ಕೇಳಿದ್ದು ಸರಿ. ನಿನ್ನ ಬಾಬಾ ನಾನು ನಿನ್ನೊಂದಿಗೆ ಇದ್ದೇನೆ. ಆದ್ದರಿಂದ ನನ್ನ ಮೇಲೆ ಮಾತ್ರ ಭರವಸೆ ಇಡು. ಸ್ವಲ್ಪವೂ ಗಾಬರಿಯಾಗಬೇಡ. ನಾನು ನಿನ್ನನ್ನು ಎಂದಿಗೂ ಬೀಳಲು ಬಿಡುವುದಿಲ್ಲ ಮಗು. ನನ್ನನ್ನು ನಂಬುತ್ತೀಯಾ ಅಲ್ಲವೇ? ಹೌದು ಎಂದಾದರೆ ನಿನ್ನ ಮನಸ್ಸಿನಲ್ಲಿ ನಡೆಯುತ್ತಿರುವ ನಕಾರಾತ್ಮಕತೆಯನ್ನು ಈಗಲೇ ನಿಲ್ಲಿಸು. ಏಕೆಂದರೆ ಬಿಟ್ಟುಕೊಡುವುದು ಯಾವುದೇ ಪರಿಸ್ಥಿತಿಗೆ ಸರಿಯಾದ ಪರಿಹಾರವಲ್ಲ. ನಾನು ಯಾವಾಗಲೂ ನಿನಗೆ ಕಲಿಸಿದಂತೆ ಶ್ರದ್ಧಾ ಹಾಗೂ ಸಬೂರಿಯ ಮಹತ್ವವನ್ನು ನೆನಪಿನಲ್ಲಿ ಇಟ್ಟುಕೋ. ಅದನ್ನು ಗಟ್ಟಿಯಾಗಿ ಹಿಡಿದುಕೋ. ಯಾವಾಗಲೂ ನನ್ನ ನಾಮಜಪವನ್ನು ಮಾಡು. ಅದು ನಿನಗೆ ಶಕ್ತಿಯನ್ನು ನೀಡುತ್ತದೆ. ನಾನು ಯಾವಾಗಲೂ ನಿನ್ನ ಜೊತೆ ಇದ್ದೇನೆ. ಇಂದಿನಿಂದ ಎಲ್ಲವೂ ಸರಿಯಾಗುತ್ತದೆ. ಹೆಚ್ಚು ಯೋಚಿಸಬೇಡ. ನಾನು ಇಂದು ನಿನಗೆ ಪ್ರತಿಜ್ಞೆಯನ್ನು ಮಾಡುತ್ತಿದ್ದೇನೆ, ಎಲ್ಲವೂ ಸರಿಯಾಗುತ್ತದೆ. ಓಂ sairam.